ಆ ವಿಜುವಲ್ ಟ್ರೀಟು, ಆ ಗ್ರ್ಯಾಂಡಿಯರ್ನೆಸ್ ಕೊಟ್ಟಾಗ ನಿಮ್ಮ ಡೆಡಿಕೇಶನ್ನು ಪ್ರತಿ ಈಚ್ ಅಂಡ್ ಎವ್ರಿ ಫ್ರೇಮಲ್ಲೂ ಕಾಣಿಸ್ತಾ ಇದೆ. ಆ, ನಿಮ್ಮದ್ರದ್ದು ಜೊತೆಗೆ ಡಿ ಒ ಪಿ ಅವ್ರದ್ದಿರ್ಬೋದು, ಕೊರಿಯೋಗ್ರಾಫರ್ದಿರ್ಬೋದು, ಅಷ್ಟು ಜನ ಹ್ಯೂಜ್ ಡ್ಯಾನ್ಸರ್ಸ್ನ ಕ್ರೂನ ಇಟ್ಕೊಂಡು ಮಾಡೋದು not easy job. And ನಾನು ಕೇಳ್ಪಟ್ಟೆ ಅದಕ್ಕೆ five to seven crores spend ಮಾಡಿದ್ದಾರೆ ಅದು ಒಂದು ಸಾಂಗ್ಗೆ ಅಂತ.
ಹೌದೌದು, ಹನ್ನೆರಡು ಹದಿಮೂರು ಹದಿಮೂರು ದಿವಸ ಅಂತ ಪ್ಲ್ಯಾನ್ ಮಾಡಿದ್ದಿದ್ದು ಹದಿನೆಂಟು ದಿವಸ ಶೂಟ್ ಮಾಡಿದ್ವಿ. ಆ, ಅಲ್ಲಿ ನೀವು ನೋಡ್ದಂಗೆ ಚಾಪರ್ ಎಪಿಸೋಡ್ಸು, ಯಾಟ್ ಯಾಟ್ ಎಪಿಸೋಡು, ಅದೆಲ್ಲನೂ ಸ್ವಲ್ಪ ಟೈಮ್ ಟೇಕಿಂಗ್ ಪ್ರೊಸೀಜರ್ಸು. ಸೊ ಒಂದು ಸ್ವಲ್ಪ ಟೈಮ್ ಆಯಿತು ಬ್ರೋ. ಆ್ಯಂಡ್ ಈ ಸಾಂಗಿಗೆ ಇನ್ಸ್ಪಿರೇಷನ್ ಬಂದು ಮೈಕಲ್ ಜಾಕ್ಸನ್ ಅವ್ರದ್ದು ಒಂದು ಸಾಂಗ್ ಇನ್ಸ್ಪೈರ್ ಆಗಿ, ಆ, ಆ ಥರ ಆಗಲ್ಲ, ಬಟ್ we have tried. ಒಂದು ಒಂದು ಓಪನಿಂಗ್ ಮಾತ್ರ ಆ ಥರ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಮಾಡಿರೋದು. ಬಟ್ ಯಾ,
ಈ ಸಾಂಗ್ನ ಟ್ವೆಂಟಿ ವೆರೈಟಿ ಶೇಡ್ಸ್ನಲ್ಲಿ ನಿಮ್ಮ ಫೇವ್ರೇಟ್ ಶೇಡ್ ಯಾವುದು ಅಂತ?
ನಂದ ಆ, ನಂದು ಕರ್ಲಿ ಹೇರ್, ಬ್ರೌನ್ ಕರ್ಲಿ ಎಲ್ಲ, ಕಬೀಬ್ ಸ್ಟೈಲ್, ಅದು ಇಷ್ಟ.
ಸೂಪರ್. ಹೈದ್ರಾಬಾದ್ಗೆ ಹೋಗಿದ್ರಿ ನೀವು. ಹೈದ್ರಾಬಾದಲ್ಲಿ ಒಂದು ಮಾತು ಹೇಳ್ತಾ ಇದ್ರಿ, ನಾನು ತುಂಬಾ ಕೀನಾಗಿ ಅಬ್ಸರ್ವ್ ಮಾಡಿದೆ. ನನ್ನಲ್ಲಿ ಟ್ಯಾಲೆಂಟ್ ಇದೆ ಅಂತ ಅನ್ಸಿದ್ರೆ ಮಾತ್ರ ನಿಮ್ಮ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ, ಫ್ಯಾಮಿಲಿನ ಕರ್ಕೊಂಡೋಗಿ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ದಯವಿಟ್ಟು ಮಾಡಬೇಡಿ. ತುಂಬಾ ಎಫರ್ಟ್ ಹಾಕಿ ಆ, ಮಾಡಿದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರಿ ಅಲ್ಲಿನ ಜನತೆಗೆ.
ಇಲ್ಲ, ಜೆನ್ಯೂನ್ ಆಗು ಅದನ್ನೇ ಅದನ್ನ I meant it, because ಇವಾಗ ಹೊಸಬ್ರ ಹತ್ರ ಹೋಗ್ತಾ ಇದೀವಿ ಅಂದರೆ ಸುಮ್ಮನೆ ಬಂದು ಸಿನಿಮಾ ನೋಡಿ ಅಂದ್ರೂ ಅದು ಸರಿ ಹೋಗಲ್ಲ. ಸೊ ಜೆನ್ಯೂನ್ ಆಗಿ ನಿಮ್ ನೋಡಿ ಏನೋ ಎಫರ್ಟ್ ಕಾಣಿಸ್ಲಿಲ್ಲ ಅಂದರೆ ಎಂಕರೇಜ್ ಮಾಡ್ಬಿಡಿ, ಕಂಡ್ರೆ ಎಂಕರೇಜ್ the talent ಅಂತ ಹೇಳಿದ್ ನಿಜ.
Dhruva Sarja ಅವರ ಈ ಸಿನಿಮಾ ಹನ್ನೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಅದಕ್ಕೂ ಮೊದಲು ಭೈರತಿ ರಣಗಲ್ ರಿಲೀಸ್ ಆಗಬೇಕಿತ್ತು. ಆದರೆ ನಿಮ್ಮ ಒಂದೇ ಒಂದು ಮಾತಿಗೆ ಶಿವಣ್ಣ ಅವರು ನಾನು ಒಂದು ತಿಂಗಳು ಮುಂದಕ್ಕೆ ಹೋಗ್ತೀನಿ ಅಂತಕ್ಕಂಥ ಒಂದು ಭರವಸೆ ಕೊಡ್ತಾರೆ. ಆ, ಅದೊಂಥರ ನಿಮಗೆ ಎಷ್ಟು ಬಲ ತಂದ್ಕೊಡ್ತು ಅಂತ. ಅಂಡ್ ಅಂಡ್ ಮೋರ್ ಓವರ್ ಇಂಡಸ್ಟ್ರಿಯಲ್ಲಿ ಒಂದು ಒಗ್ಗಟ್ಟು, ಆ, ಒಬ್ಬ ಅಪ್ಕಮಿಂಗ್ ಸೂಪರ್ ಸ್ಟಾರ್ನ ಬೆಳೆಸ್ಬೇಕು ಅಂತಕ್ಕಂಥ ಶಿವಣ್ಣ ಅವರಲ್ಲಿರ್ತಕ್ಕಂಥ ಒಂದು ಉದಾರತನದ ಬಗ್ಗೆ.
ಇಲ್ಲ, ನೀವು see, he's le he's a legend for a reason. ಅದು ಯ- ಇದೇ ರೀಸನ್ ಅದೇ ರೀಸನ್ ಅಂತ ಅಲ್ಲ. ನಾನು ನನಗೆ ಗೊತ್ತಿರೋವಂಥ ರೀಸನ್, ಏನಾದರೂ ರಿಕ್ವೆಸ್ಟ್ ಮಾಡಿದ್ರೆ ಸ್ಪಂದಿಸ್ತಾರೆ. So that is the reason. ಎಷ್ಟೊಂದು ರೀಸನ್ಸ್ ಇರುತ್ತೆ, ಬಟ್ ನನಗೆ ನಾನು ಕಂಡಂಥ ರೀಸನ್ ಇದೆ. That is why he's a legend ನಿಜವಾಗ್ಲೂ. ಯಾಕೆಂದರೆ ಹೇಳ್ಬೋದಾಗಿತ್ತು, ಆ, ಇಲ್ಲ ನಾನು ಬಂದ್ಬಿಡ್ತೀನಿ, ನೋ ಪ್ರಾಬ್ಲಮ್ ಅಂತ. ಸ್ಪಂದಿಸಿದ್ರು. ಆ, ಏ ಹೌದಾ, ಓಕೆ ಪರವಾಗಿಲ್ಲ, ನಿಂಗೆ ಒಳ್ಳೇದಾಗಲಿ ಅಂತ. ಆ, I felt so nice, very nice, genuinely.
Chikkanna ಅವರು ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಿದ್ರು, ನನಗೂ ಬಹಳ ದಿನ ಆಗೋಯ್ತು ಆ, ಮಾತಾಡಿ ಮಾತೇ ಮರ್ತೋಗಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಡೆಡಿಕೇಶನ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಚಿಕ್ಕಣ್ಣ ಸೇರಿದಂತೆ ಸಾಕಷ್ಟು ದೊಡ್ಡ ತಾರಾ ಬಳಗ ಇದೆ, ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ಕಲಾವಿದರು ಈ ಸಿನಿಮಾದಲ್ಲಿದ್ದಾರೆ. ಆ, ತುಂಬಾ ನಿರೀಕ್ಷೆ ಇದೆ. ಆ ನಿರೀಕ್ಷೆ ಡೇಟ್ ಹತ್ರ ಆಗ್ತಿದ್ದಂಗೆ ನಿಮ್ಗೆ ಎಷ್ಟು ತಳಮಳ ಆಗ್ತಿದೆ, ಅಥವಾ ಈ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗ್ತಿದ್ಯಾ, ಅಥವಾ ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಆ, ಇದಾಗ್ತಿದ್ಯಾ ಹೇಗೆ ಅಂತಕ್ಕಂಥ?
ಇಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಅಂತ ಏನಿಲ್ಲ. ಆ, ಅದೇ ಒಂದು ಇನ್ಎಕ್ಸ್ಪ್ಲಿಕಬಲ್ ಫೀಲ್, ಅಯ್ಯೋ ಸಿನಿಮಾ ಇನ್ನೇನು ಹತ್ರ ಬಂದ್ಬಿಡ್ತಲ್ಲ, ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸಿನಿಮಾ ರಿಲೀಸು, ಸೊ ಎಲ್ಲರಿಗೂ ತಲುಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ನಮಗೊಂದು ಕನ್ಸ್ಟ್ರೈನ್ ಇದೆ, ಬಡ್ಜೆಟ್ ಕನ್ಸ್ಟ್ರೈನ್ ಅಂತ. ಸೊ ಆ ಬಡ್ಜೆಟಲ್ಲಿ ನಮ್ಮ ಶಕ್ತಿ ಮೀರಿ ಟ್ರೈ ಮಾಡ್ತಾಯಿದ್ದೀವಿ ಬ್ರೋ.
ಉದಯ್ ಕೆ ಮೆಹ್ತಾ ಅವರು ಅವರ ಇಡೀ ಜೀವಮಾನವನ್ನ ಈ ಸಿನಿಮಾಗೆ ಹಾಕ್ಬಿಟ್ಟಿದ್ದಾರೆ. ಸೊ ನೀವು ಇಷ್ಟು ದಿನ ಕನ್ನಡಕ್ಕೆ ಸೀಮಿತವಾದಂಥ ಸಿನಿಮಾಗಳನ್ನ ಮಾಡ್ತಿದ್ರಿ, for the first time pan India cinema ಮಾಡಿದ್ದೀರಾ. ಸಿನಿಮಾ ಮಾಡೋದು ಎಷ್ಟು ಕಷ್ಟ ಆಗಿತ್ತೋ ಅದನ್ನ ರೀಚ್ ಮಾಡಿಸೋದು ಅದಕ್ಕಿಂತ ದೊಡ್ಡ ಕಷ್ಟ ಆಗ್ತಿದೆ. ಈಗ ರೀಚ್ ಮಾಡಿಸುವಂಥ ವಿಚಾರದಲ್ಲಿ ಆ, ಏನೆಲ್ಲ ಸ್ಟ್ರಾಟಜಿಗಳು ಮಾಡ್ಕೊಂಡು ಮಾಡ್ತಾ ಇದ್ದೀರಾ, ಈ ಒದ್ದಾಟಗಳು?
ಇಲ್ಲ, ಸ್ಟ್ರಾಟಜಿ ಏನೂ ಇಲ್ಲ, ಜೆನ್ಯೂನಾಗೆ ಸಾಂಗ್ ರಿಲೀಸ್ ಮಾಡಿದ್ದೀವಿ, ಎಲ್ಲ ಸ್ಟೇಟಲ್ಲೂ ಹೋಗ್ತಾ ಇದ್ದೀವಿ, ಪ್ರೆಸ್ ಮೀಟ್ ಮಾಡ್ತಾ ಇದೀವಿ ಅಷ್ಟೇ. ಸ್ಟ್ರಾಟಜಿ ಅಂತ ನಮ್ಗೆ ಗೊತ್ತಿಲ್ಲ ಸ್ಟ್ರಾಟಜಿ ಮಾಡೋಕ್ಕೆ.
ಹುಬ್ಬಳ್ಳಿಯಲ್ಲಿ ಫ್ಯಾನ್ಸ್ ಮುಂದೆ ಮಾತಾಡ್ತಾ ಒಂದು ಡೈಲಾಗ್ ಹೊಡೆದ್ರಿ, ಆ ಡೈಲಾಗ್ ಅಲ್ಲಿ ಎನಿಮೀಸ್ ಜಾಸ್ತಿ ಅಂತಕ್ಕಂಥ ಒಂದು ಮಾತು ಹೇಳಿದ್ರಿ. ಅದು ನಿಜ ಜೀವನದಲ್ಲೂ ನಿಜ ಅಂತ ಅನ್ಸುತ್ತಾ?
ನಿಜ ಜೀವನದಲ್ಲಿ ಅಲ್ಲ, ಎಲ್ಲ ಸುಳ್ಳು, ಸಿನಿಮಾ ಡೈಲಾಗ್ ಅದು. ಆ, ಆ, ಜೀವನದಲ್ಲಿ ಸೋತವರಿಂದ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ, ಗೆದ್ದವರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ. ಸದ್ಯಕ್ಕೆ ನನಗೆ ಎನಿಮೀಸೇ ಜಾಸ್ತಿ ಅಂತ.
ಓಕೆ, ಪ್ರೀ ರಿಲೀಸ್ ಇವೆಂಟ್ಗೆ ಯಾರೆಲ್ಲ ಬರ್ತಾ ಇದ್ದಾರೆ, ದಾವಣಗೆರೆ ಇವೆಂಟ್ ಅಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ ಅಂತಕ್ಕಂಥ?
ಎಲ್ಲ ಎಲ್ಲ ಕ್ರೂ ಮೆಂಬರ್, ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಎಂಟೈರ್ martin ಟೀಮ್ ಇರುತ್ತೆ.
ಸೊ ಕೊನೆಯದಾಗಿ ಕನ್ನಡ ಆಡಿಯನ್ಸ್ಗೆ, ನಿಮ್ಮ ವಿ ಐ ಪಿಸ್ಗೆ ಏನ್ ಹೇಳಕ್ ಬಯಸ್ತೀರಾ ನಮ್ಮ ಗ್ಯಾರಂಟಿ ನ್ಯೂಸ್ ಪರವಾಗಿ?
Guarantee T V, I mean Guarantee News channel ವೀಕ್ಷಕರಿಗೆ ಎಲ್ರಿಗೂ ಒಂದು ರಿಕ್ವೆಸ್ಟು, ಎಲ್ಲರೂ ದಯವಿಟ್ಟು ಆ, ಶುಕ್ರವಾರ ಅಕ್ಟೋಬರ್ ಹನ್ನೊಂದನೇ ತಾರೀಕು ಗೌರ್ಮೆಂಟ್ ಹಾಲಿಡೇ ಇರುತ್ತೆ. ಸೆನ್ಸರ್ ಪ್ರಕಾರ ಯು ಎ ಕೊಟ್ಟಿದ್ದಾರೆ, ಅಂದರೆ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ ಅಂತ ಸೆನ್ಸರ್ ರಿಪೋರ್ಟು ಸಿಕ್ಕಿದೆ, ಸರ್ಟಿಫಿಕೇಟು ಸಿಕ್ಕಿದೆ. ದಯವಿಟ್ಟು ಎಲ್ಲರೂ ಕುಟುಂಬದ ಸಮೇತ ಹೋಗಿ ಆ, ಚಿತ್ರ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತೀನಿ. ಜಯ ಆಂಜನೇಯ.
ಜಾಸ್ತಿ ಒಳ್ಳೇದಾಗ್ಲಿ, ಈ ಸಿನಿಮಾದಿಂದ ಬಹುದೊಡ್ಡ ಹೆಸರು ಬರಲಿ, ಈ ತರದ ಹತ್ತಾರು ನೂರಾರು ಸಿನಿಮಾಗಳು ಮಾಡುವಂತ ಶಕ್ತಿ ಆ ಆಂಜನೇಯ ನಿಮ್ಗೆ ಕರುಣಿಸ್ಲಿ ಅಂತ ನಾನು ಆಶಿಸ್ತೀನಿ. ಜೈ ಆಂಜನೇಯ. ಎಸ್ ವೀಕ್ಷಕರೇ, ಇದಾಗಿತ್ತು ಆಕ್ಷನ್ ಪ್ರಿನ್ಸ್ dhruva sarja ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಹರಿಬಾಬು ಜೊತೆ Lakshminarayan, Guarantee News, Hubballi.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.